ಹಾಂ ಮೇಡಮ್, ಬೇಗ ಮೇಡಮ್.
ನಮಸ್ತೆ ಸರ್. ನನ್ನ ಹೆಸರು ರೇವತಿ. ನಾನೀಗ BA first sem ಓದ್ತಾ ಇದ್ದೀನಿ.
Yes madam.
UPSC ಅಂದ್ರೆ ನಾವು ಈಗ ನಂದು ಡಿಗ್ರಿ ಮುಗಿಲಿಕ್ಕೆ 3 ವರ್ಷ ಆಗುತ್ತಾ?
ಹ್ಞೂ,
ನಾವು ಅವಾಗ ಕಾಂಪಿಟೇಟಿವ್ ಅಂದ್ರೆ ನಾನು UPSC ಅವಾಗ ನಾನು ಓದೋಕೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ವರ್ಷ ವರ್ಷಕ್ಕೆ ಕಾಂಪಿಟೇಟಿವ್ ಅಂದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್. ಈಗ ನಾನು 3 ವರ್ಷ ಬಿಟ್ಟು ನೆಕ್ಸ್ಟ್ ನಾನು UPSCಗೆ ಟ್ರೈ ಮಾಡಕ್ ಹೋದ್ರೆ ನನ್ಕಿನ್ನ ಜಾಸ್ತಿ ಕಾಂಪಿಟೇಟಿವ್ ಅಂದ್ರೆ ಇಯರ್ ಬೈ ಜಾಸ್ತಿ ಆಗುತ್ತಲ್ಲ.
ಹೌದು.
ನಾನು ಆ ಕಾರಣಕ್ಕೋಸ್ಕರನೇ ಈಗ ನಾನು BA first sem ಇರೋದ್ರಿಂದನೇ ಇವಾಗಿಂದನೇ UPSC ಒಂಚೂರು ಅಂದ್ರೆ ಒಂದು 10% ಯಾವ ರೀತಿ ಓದ್ಬೋದು ಅಂತ ಒಂದು ಸ್ವಲ್ಪ ಗೈಡೆನ್ಸ್.
ಏನು ಹೆಸರು ನಿಮ್ಮದು? ಏನು ಹೆಸರು?
ರೇವತಿ ಸರ್.
ರೇವತಿ. ನೀವೇನು ಅನ್ಕೊಂಡಿದ್ದೀರಾ, ನಾನು ಈಗಿಂದನೇ ಓದ್ತೀನಿ, I am so advance ಅಂತ. ನೀವು ನಂಬ್ತೀರೋ ಬಿಡ್ತೀರೋ, ಬಿಹಾರದ ಕೆಲವು ಕಡೆ ಹೋಗಿದ್ದೆ ನಾನು. 6ನೇ ಕ್ಲಾಸ್ ಹುಡುಗರಿಗೆ UPSC syllabus ಕೊಟ್ಟು ಇದು ಹಿಂಗಿರುತ್ತೆ, ಈ ಬುಕ್ಕಲ್ಲಿ ಇದೆ ಓದ್ಕೊ ಅಂತ ಹೇಳ್ತಿರ್ತಾರೆ. 6th standard ಹುಡುಗರಿಗೆ UPSC ಗೊತ್ತಿದೆ. ನಮ್ಮ ಕರ್ನಾಟಕದ ಹೊಸಪೇಟೆಗೆ ಈಗ ಡಿಗ್ರಿ ಗೊತ್ತಾಗ್ತಾ ಇದೆ, ಇದೇ ಖುಷಿ ನಮಗೆ. Okay Revathi, you are good, right ಇದೆ. ಸಿಂಪ್ಲಿ ಒಂದು 4 ವೆಬ್ಸೈಟ್ ಹೇಳ್ತೀನಿ, ಸುಮ್ಮನೆ ನೆನ್ಪಿಟ್ಕೊಳ್ರಷ್ಟೇ. Vision IAS, Vision IAS, Vajiram IAS, Vajiram IAS, Vajiram and Ravi IAS, Insights of India, ಇವ 4-5. ಅಲ್ಲಿ ಎವ್ರಿ ಡೇ ನ್ಯೂಸ್ ಅಪ್ಡೇಟ್ ಮಾಡ್ತಾ ಇರ್ತಾರೆ, ನೋಟ್ಸ್ ಇದೆ, ಎಲ್ಲ ಫ್ರೀ ಇದೆ, ನೀವು ಅದನ್ನ ರೀಡ್ ಮಾಡ್ತಾ ಇರ್ಬೋದು. ಜೊತೆಗೆ ಕ್ರೋನಿಕಲ್ ಅಂತ ಒಂದು ಮ್ಯಾಗಝಿನ್ ಬರುತ್ತೆ, Chronicle, civil service Chronicle, competition Wizard ಅಂತ ಒಂದು ಬರುತ್ತೆ, ವಿಸಾರ್ಡ್. ಯಾವುದು ಅವೆಲ್ಲ ಕಷ್ಟ ಅಂತಂದ್ರೆ ಸ್ಪರ್ಧಾ ವಿಜೇತದಿಂದ ಸ್ಟಾರ್ಟ್ ಮಾಡ್ರಿ. ಸ್ಪರ್ಧಾ ವಿಜೇತ, ಸ್ಪರ್ಧಾ ಅರಿವು. ಈಗಿಂದನೇ ಮ್ಯಾಗ್ಝಿನ್ ಓದೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಏನ್ ಎಕ್ಸಾಮ್ ಹೆಂಗಿದೆ ಎಕ್ಸಾಮ್ ಬರುತ್ತೆ. ಸೊ ದಿನಕ್ಕೆ 2 ಗಂಟೆ ಈಗಿಂದ ಓದೋದು ಬೆಟರ್. ಡಿಗ್ರಿ ಹುಡುಗರು ಇದ್ದೀರಲ್ಲ, now you start 2 hour competitive reading. 21 ವರ್ಷಕ್ಕೆ ಹೊರಗೆ ಬರ್ತಾ ಬರ್ತಾನೆ UPSC ಮಾಡ್ಕೊಂಡು ಬರ್ಬೋದು. Okay, yes
Thank you sir.
Myself Prithvi Kumar MB.
yes boss,
I studied BA first year, sir.
good,
I have to some doubts, sir. I am clarifying to you, sir.
yes please, yes please please.
Sir, I will ask some questions, sir. Sir, when I ನಾನು ಪ್ರತಿದಿನ ಏನು ಮಾಡ್ತೀನಿ ಸರ್ ಅಂದರೆ, ಇವತ್ತು ಡೈಲಿ 8 ಅವರ್ಸ್ ಸ್ಟಡಿ ಮಾಡ್ತಕ್ಕಂಥ ಟ್ರೈ ಮಾಡ್ತೀನಿ ಸರ್. ಅದರಲ್ಲಿ 6 ಅವರ್ಸ್ ಮಾತ್ರ ಸ್ಟಡಿ ಮಾಡೋಕೆ ಆಗ್ತಿತ್ತು ಸರ್. ಇನ್ನು 2 ಅವರ್ಸ್ ಆಗಲ್ಲ ಸರ್.
ಹೌದು,
that problem ಏನಂತಂದ್ರೆ, ನಾನು ಏನು ಮಾಡಬೇಕು ಅದು ಮೈಂಡಲ್ಲಿ ಇರಲ್ಲ ಸರ್.
ಹಾ,
ಯಾವ ರೀತಿ ನಾಳೆ ಏನು ಮಾಡಬೇಕು ಕೆಲಸ ಇವತ್ತು ರಾತ್ರಿನೇ ಎಬ್ಬಿಸುತ್ತೆ ಸರ್. ನಾನು ಇವತ್ತು ಮೈಂಡ್ ಇವತ್ತು ರಾತ್ರಿ ಮಲ್ಕೊಂಡಿದ್ದೀನಿ ಅಂದ್ರೆ ಬೆಳಿಗ್ಗೆ ಅದೇ ಎಬ್ಬಿಸುತ್ತೆ ಸರ್.
ಓಕೆ
ಬಟ್ ನಾನು ಕಂಪಲ್ಸರಿ 6 ಅವರ್ಸ್ ವರ್ಕ್ ಮಾಡ್ತೀನಿ ಸರ್. ಬಟ್ ಇನ್ನು 8 ಅವರ್ಸ್ ವರ್ಕ್ ಮಾಡೋಕ್ಕೆ ಏನೇನು ಬೇಕು?
okay, please please. Yes, ಅವ್ರು ಹೇಳಿದ ಪ್ರಾಬ್ಲಮ್ ಅರ್ಥ ಆಯ್ತು. ಇದೊಂದು ಹೇಳ್ಬಿಡ್ತೀನಿ, ಇದನ್ನ ಪ್ರತಿಯೊಬ್ಬ ಆಫೀಸರ್ ಇಟ್ಕೊಂಡಿರ್ತಾರೆ, ಶಾಶ್ವತ್ ಸರ್ ಅವರೆಲ್ಲ. This is not for officer ಆದ್ಮೇಲೆ ಇಟ್ಕೊಳ್ಳೋಕಿರೋಂಥದ್ದಲ್ಲ ಬುಕ್ ಇದು. ಇದು ನಿಮ್ಮ ಏಜಲ್ಲೇ ನಿಮ್ಮ ಕೈಲಿ ಒಂದು ಬುಕ್ ಇರ್ಬೇಕಿದು. This is called diary.
ಡೇಟ್ ವೈಸ್ ಇರುತ್ತೆ ಅದು. ಆ ಡೇಟಲ್ಲಿ ಏನಾಗಬೇಕು ಅಂತ ಅಂದ್ರೆ, ನಾಳೆ ಏನಾಗಬೇಕು ಒಂದು ಪೇಜ್ ಇರುತ್ತೆ ಹಿಂಗೆ. ನಂದು ಕತೆ ಹೇಳದ್ನ ನಾನು ಇಲ್ಲ, ಅರ್ಧ ಪುಟ ನಾಳೆ ಏನ್ ಮಾಡ್ತೀರಿ ಅಂತ ಇವತ್ತು ರಾತ್ರಿ ಬರ್ದಿಡ್ಬೇಕು ನೀವು. ಇವತ್ತು ರಾತ್ರಿನೇ. ಅಕಸ್ಮಾತ್ ಮಿಸ್ ಆದ್ರೆ ರಾತ್ರಿ ಬರ್ದಿಡೋದು, ನಾಳೆ ಬೆಳಿಗ್ಗೆ 5 ಗಂಟೆಗೆ ಹೇಳ್ತೀರಲ್ಲ, ಹೇಳ್ತೀರಾ ಇಲ್ವಾ? 5 ಗಂಟೆಗೆ ಹೇಳ್ಬೇಕು, ಬೇರೆ ಕತೆ ಇಲ್ಲ. ಸಕ್ಸಸ್ಗೆ ಬೇರೆ ದಾರಿನೇ ಇಲ್ಲ, 5 ಗಂಟೆನೇ ದಾರಿ. That is ಬ್ರಾಹ್ಮಿ ಮುಹೂರ್ತ. ಬೆಳಿಗ್ಗೆ ಎದ್ದು ಇಷ್ಟು ಬರ್ದ್ಬಿಡ್ಬೇಕು ನೀವು, ಇಂತಿಂತ ಕೆಲಸ ಆಗ್ಬೇಕು ಇವತ್ತು ನಂದು ಅಂತ. ಇಷ್ಟು ಓದ್ಬೇಕು, ಇಷ್ಟು ನೋಟ್ಸ್ ಆಗ್ಬೇಕು, ಇದಾಗಬೇಕು, ಇದಾಗಬೇಕು, ಇದಾಗಬೇಕು. ರಾತ್ರಿ ಮಲಗೋ ಮೊದಲು ಅಲ್ಲಿ ರೈಟ್ ಮಾರ್ಕ್ ಇಂಟು ಮಾರ್ಕ್ ಬೀಳ್ಬೇಕು. ನೀವೇನ್ ಬೆಳಿಗ್ಗೆ ಬರ್ದಿದ್ರಿ, ಆಗಿದ್ರೆ ರೈಟ್ ಮಾರ್ಕ್, ಆಗಿಲ್ಲ ಅಂದ್ರೆ ಇಂಟು ಮಾರ್ಕ್. ವರ್ಷದ ಕೊನೆಗೆ ಆ ಬುಕ್ಕಲ್ಲಿ ಹೆಚ್ಚು ರೈಟ್ ಮಾರ್ಕ್ಗಳು ಬಿದ್ದಿತ್ತು ಅಂದ್ರೆ ನೀವು ಅಪಾಯಿಂಟ್ ಆಗಿ ಹೋಗಿದ್ದೀರಿ ಅಂತಾನೆ ಅರ್ಥ. ಅದ್ರಲ್ಲಿ ಹೆಚ್ಚು ಇಂಟು ಮಾರ್ಕ್ ಬಿದ್ದಿತ್ತು ಅಂದ್ರೆ ಏನರ್ಥ? That reason action plan ಅಂತ ಕರಿತೀವಿ. ಒಂದ್ ತಿಂಗಳಿಗೆ ಏನೇನು ಓದ್ಬೇಕು, ಒಂದ್ ಆಕ್ಷನ್ ಪ್ಲಾನ್ ರಿಲೀಸ್ ಮಾಡ್ತೀವಿ ನಾವು. ಫೆಬ್ರವರಿ 1ರಿಂದ ಮಾರ್ಚ್ 1ರವರೆಗೂ ಏನ್ ಮಾಡ್ಬೇಕು, ಎವ್ರಿ ಡೇ ಆಕ್ಟಿವಿಟಿ, ಇಂತಿದ್ದದ್ದು ಓದ್ಬೇಕು, ಇಂತಿದ್ದದ್ದು ಓದ್ಬೇಕು, ಇಂತಿದ್ದದ್ದು ಓದ್ಬೇಕು, ಅದೆಲ್ಲದು ರೈಟ್ ಮಾರ್ಕ್ ಬೀಳ್ಬೇಕು. ನೀವು ಅದ್ ಬಿಟ್ಕೊಂಡು ನಾಳೆ ಯಾವ್ದೋ ಓದೋಣ ಅಂತಲ್ಲ, ಮೂರ್ ಮೂರ್ ತಿಂಗಳದ್ ಪ್ಲಾನ್ ಮಾಡ್ಕೊಳ್ರಿ. 3 ತಿಂಗಳಲ್ಲಿ ಇಷ್ಟು ಓದ್ತೀನಿ ನಾನ್. ಬೇಕಾದ್ರೆ ಇದು ಒಂದು ನೆನ್ಪಿಟ್ಕೊಳ್ರಿ, ನಾಳೆನೆ ನಮ್ದು ಯೂಟ್ಯೂಬ್ ಟೆಲಿಗ್ರಾಮ್ ಚೆಕ್ ಮಾಡ್ರಿ, ಒಂದ್ ಸುಮ್ಮನೆ ಆಕ್ಷನ್ ಪ್ಲಾನ್ ರಿಲೀಸ್ ಮಾಡ್ತೀನಿ. ಈ ತಾರೀಕು ಇದು ಓದ್ಬೇಕು, ಇಷ್ಟು ಪೇಜ್ ಓದ್ಬೇಕು, ಇಷ್ಟು ಪೇಜ್ ಓದ್ಬೇಕು ಅಂತ. ಅದೆಲ್ಲದ್ರ ಮುಂದೆ just right mark, right mark, right mark ಬಿತ್ತು ಅಂದ್ರೆ ನಿಮ್ ಜಾಬ್ ಆಗಿದೆ ಅಂತ. ನೀವು ನಾವು ಎಲ್ಲರೂ ಒಂದೇ ಬ್ರೈನ್, ಅವ್ರು ಹೇಳ್ದಂಗೆ ಯಾರು ಅಪ್ ಡೌನ್ ಇಲ್ಲ. ಯಾರು ಪ್ರಾಪರ್ ಕೆಲಸ ಮಾಡಿದಾರೋ ಅವ್ರು ಗೆಲ್ತಾ ಇದ್ದಾರೆ, ಯಾರು ಅರ್ಧಂಬರ್ಧ ಕೆಲಸ ಮಾಡ್ತಾ ಇದೀವೋ ಅವ್ರು ಸೋಲ್ತಾ ಇದ್ದಾರೆ. ನಿಮ್ಮ ಎನರ್ಜಿ, ನಿಮ್ ಫುಲ್ ಪೊಟೆನ್ಶಿಯಾಲಿಟಿ ಯಾರು ಬಳಸ್ತೀರೋ ಅವ್ರು ಗೆಲ್ತೀರಾ, ಯಾರು ಅರ್ಧಂಬರ್ಧ ಬಳಸ್ತೀರೋ ಅವ್ರು ಸೋಲ್ತೀರಾ. Okay, thank you.